ಈ ತರಬೇತಿಗೆ, ಈ ತರಗತಿ ಕೋಣೆಗೆ ನಮ್ಮ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೇ ಶೃಂಗಾರ ಎನ್ನುವಂತೆ ಇವತ್ತಿನ ದಿನ ನಾವು ಎಲ್ಲರೂ ಎರಡು ಕ್ಲಾಸಿನ ಅವಧಿಯೊಳಗ ನೋಡಿದ್ವಿ. ಒಬ್ರು ಲೇಖನ ಚಿಹ್ನೆಗಳನ್ನ ನಾಟಕದ ಮೂಲಕ ಪರಿಚಯಿಸಿಕೊಟ್ಟಿದ್ದನ್ನ ನೋಡಿದ್ವಿ. ಅದೇ ರೀತಿಯಾಗಿ ಕವಿ ಪರಿಚಯವನ್ನು ಕೂಡ ಒಂದೊಂದು ಚಟುವಟಿಕೆಯ ಮೂಲಕ ನಾವೀನ್ಯತೆಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನ ನಮ್ಮ ಶಿಕ್ಷಕ ಮಿತ್ರರು ಮಿತ್ರರು ತಿಳಿಸ್ಕೊಟ್ರು. ಹೌದಾ? ಎಲ್ಲರೂ ವಾತಾವರಣವನ್ನ ನೋಡಿದ್ರೆ ಊಟ ಮಾಡಿ ಬಂದ್ಮೇಲೆ ಮಾಡಿದ್ರೆ ಚಲೋ ಇತ್ತಲ್ಲ, ಎಲ್ಲೋ ಹೊರಗೆ ಹೋಗ್ಬೇಕಿತ್ತಲ್ಲ ಅನ್ಸಾತಿತ್ತು. ಅದಕ್ಕ ಯಾರೂ ಚಿಂತೆ ಮಾಡ್ಬೇಡ್ರಿ, ಎಲ್ಲಾರು ಒಂದ್ ರೌಂಡ್ ಹೊರಗೆ ಹೋಗಿ ಬಂದ್ಬಿಡು. ಹೌದಲ್ಲ? ಅಂದ್ರೆ ನಾವು ಈ ತರಗತಿ ಕೋಣೆಯೊಳಗ್ ಕುಳಿತು ಕೆಲಸ ಮಾಡೋಕ್ಕಿಂತ ಸುಮ್ನೆ ಇವತ್ತಿನ ದಿನ ನನ್ ಕ್ಲಾಸ್ ಏನಂದ್ರೆ ಸುಮ್ನೆ ಹೊರಗ ಒಂದ್ ರೌಂಡ್ ಸುತ್ತಾಕಿ ಬರೋಣ. ಹೊರಗಡೆ ಪ್ರಪಂಚದೊಳಗ ಏನೈತಿ ಅನ್ನೋದನ್ನ ನಮ್ ಸುತ್ತಮುತ್ತಲು ದಿನ ಏನೋ ಕಾಣ್ತಿರ್ತಾವ, ಆದ್ರೆ ನಾವು ನೋಡಿರಂಗಿಲ್ಲ. ಒಂದ್ ಗಮನವಿಟ್ಟು ಇವತ್ತಾದ್ರೂ ನೋಡಿ ಅದ್ರ ಮೂಲಕ ನಾವು ಹೊರಗಿನ ಪ್ರಪಂಚದ ಮೂಲಕ ನಾವ್ ಏನ್ ಕಲಿಬೇಕು ಅನ್ನೋದನ್ನ ಇವತ್ತಿನ ದಿನ ನಾವು ನೋಡೋಣ. ನಮ್ಮ ಶಿಕ್ಷಕ ಮಿತ್ರರು ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಈ ಹೊರಗಿನ ಸಂಚಾರಕ್ಕೆ ಬೇಗ ಹೋಗೋಣ ಬರ್ರಿ. ಹಾಗಾದ್ರೆ
ಹೋಗ್ರಿ ಎಲ್ಲ.
ಇಲ್ಲಿ ಬರುವಂತ ವಿದ್ಯಾರ್ಥಿಗಳ ಅಂದ್ರೆ ನಮ್ಮ ಕ್ಲಾಸಿನ ತರಗತಿಯಲ್ಲಿರುವಂತ ವಿದ್ಯಾರ್ಥಿಗಳನ್ನ ಹೊರ ಸಂಚಾರಕ್ಕಾಗಿ ಬರ್ರಿ ಮೇಡಮ್, ಬರ್ರಿ. ಸಂಚಾರದ ಹೊರ ತರಗತಿಗೆ ಸ್ವಾಗತವನ್ನ ಕೋರ್ತಾ ನಮ್ಮ ಹೊರ ಸಂಚಾರದ ಹೊರಗತ ಹೊರ ತರಗತಿ ಒಳಗ ಇಲ್ಲಿ ನಾವು ಸಾಮಾನ್ಯವಾಗಿ ಗಮನಿಸ್ತಾ ಇರ್ತೀವಿ, ಹೊರಗಿನ ಸುತ್ತಮುತ್ತಲಿನ ವಸ್ತುಗಳನ್ನ ನಮಗೇನೋ ಏನಾದ್ರೂ ಕಣ್ಣಿಗೆ ಕಾಣ್ತಾ ಇರ್ಬೇಕು ಅನ್ನೋದನ್ನ ಇವತ್ತಿನ ಒಂದು ಚಟುವಟಿಕೆ ಮೂಲಕ ನಾವು ಪರಿಚಯಿಸೋಣ. ಹಾಗಾದ್ರೆ ದಯವಿಟ್ಟು ಸರ್ ಸರ್ ನಿಮ್ ಪರಿಚಯ ಹೇಳಿ ಸರ್.
ನನ್ನ ಹೆಸರು ಜಿ ಪಿ ಸಾಲಿಮಠ್ ಅಂತೇಳಿ, DIET Gadag.
ಓಕೆ ಸರ್, ಧನ್ಯವಾದ. ಸುಮ್ಮನೆ ಬಳಸ್ಕೊಂಡಿರಿ ಸರ್ ಚಟುವಟಿಕೆ. ನೋಡಿ, ನಾವು ಸರ್ ಹೆಸರನ್ನ ಕೇಳಿ. ಸರ್ ನಿಮ್ ಪರಿಚಯನ ಹೇಳಿ ಸರ್.
ನಾನು ಶಾಂತಕುಮಾರ್ ಭಜಂತ್ರಿ.
ಓಕೆ ಸರ್, ನಿಮ್ ಪರಿಚಯ.
B S Navale.
Okay sir. ನೋಡಿ ಸರ್, ನಾವು ಮೊದಲೆಲ್ಲ ಇಲ್ಲಿ ನಾನು ಕೇಳಿದೆ ಸರ್ ನಿಮ್ ಪರಿಚಯ ಹೇಳ್ರಿ ಅಂತಂದಾಗ ಎಲ್ಲರೂ ಯಾರು ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇದ್ರು. ಹೌದಾ? ಅಂದ್ರೆ ಇಲ್ಲಿ ಸರ್ ಅಂದ ತಕ್ಷಣ ಯಾರಾದ್ರೂ ನೋಡ್ಬೋದು, ಆದ್ರೆ ಅವರ ಹೆಸರನ್ನೇ ಕರೆದಾಗ ಅವರು ಕರೆದಾಗ ಅವ್ರನ್ನ ಕೇಳೋದು ಅದು ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಚಟುವಟಿಕೆ ಅಂತ ನಾವು ಹೇಳ್ಬೋದು. ಅದ್ರೊಳಗೂ ಇಲ್ಲಿ ನಮ್ಮ ಎಲ್ಲರ ನಮ್ಮ ಮುದ್ದಾದ ಹೆಸರುಗಳ ನಮ್ಗೆ ಪ್ರತಿಯೊಂದು ಗುರುತಿಸ್ಲಿಕ್ಕಾಗಿ ನಮಗೆ ಒಂದೊಂದು ಹೆಸರುಗಳದಾವು. ಆ ಹೆಸರುಗಳ ಮೂಲಕ ನಮ್ಮನ್ನ ನಾವು ಗುರುತಿಸ್ಕೋತೀವಿ. ಅಂತ ಒಂದು ಚಟುವಟಿಕೆ ಯಾವ್ದಂದ್ರೆ ಇವತ್ತ ನಾಮಪದಗಳು. ಅಂದ್ರೆ ಬರೀ ಹೆಸರುಗಳಂತಲ್ಲ, ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳ, ಯಾವುದೇ ಪಕ್ಷಿಗಳ ಹೆಸರನ್ನ ಸೂಚಿಸುವುದಕ್ಕೆ ಇವತ್ತು ನಾವು ನಾಮಪದಗಳು ಅಂತ ಕರಿತೀವಿ. ಆ ನಾಮಪದದೊಳಗ ನಾವು ಮತ್ತೆ ಅಲ್ಲಿ ನಾಮಪದದ ಮೂಲ ರೂಪ ಅಂತ ಹೇಳಿ ನಾಮ ಪ್ರಕೃತಿಯನ್ನ ಕರಿತೀವಿ. ಅಲ್ಲಿ ನಾಮ ಪ್ರಕೃತಿ ಅಂತ ಗುರುತಿಸ್ತೀವಲ್ಲ, ಆ ನಾಮ ಪ್ರಕೃತಿ ಅಂದ್ರೆ ಆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ಅವು ಪೂರ್ಣವಾದ ಒಂದು ನಾಮಪದ ಅಂತ ನಾವು ಕರಿತೀವಿ. ಆದ್ರೆ ಈ ನಾಮ ಪ್ರವೃತ್ತಿ ಒಳಗ ನಾಮಪದದೊಳಗ ನಾವು ಮತ್ತೆ ಎಂಟು ಪ್ರಕಾರಗಳನ್ನ ನೋಡ್ತಾ ಇದ್ದೀವಿ. ಆ ಎಂಟು ಪ್ರಕಾರಗಳಲ್ಲಿ ಮೊದಲನೇದಾಗಿ ವಸ್ತುವಾಚಕ ನಾಮಪದಗಳು ಅಂತ ಹೇಳಿ. ವಸ್ತುವಾಚಕ ಅಂದ್ರೆ ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳ ಯಾವುದೇ ಒಂದು ಹೆಸರನ್ನ ಸೂಚಿಸುವುದಕ್ಕೆ ವಸ್ತುವಾಚಕ ಅಂತ ಕರಿತೀವಿ. ಆ ವಸ್ತುವಾಚಕದಲ್ಲಿ ನಾವು ಮೂರು ಪ್ರಕಾರಗಳನ್ನ ನೋಡ್ತೀವಿ. ಆ ಮೂರು ಪ್ರಕಾರಗಳು ಅಂದ್ರ ರೂಢನಾಮ, ಅಂಕಿತ ನಾಮ ಮತ್ತು ಅನ್ವರ್ಥಕ ನಾಮ ಅಂತ ಹೇಳಿ ಮೂರು ವಿಧದ ಪ್ರಕಾರಗಳನ್ನ ನೋಡ್ತೀವಿ.
ಮುಂಚೆನೆ ಮಾಡಬೇಕಾಗಿತ್ತು.
ಮೊದಲನೇದಾಗಿ ಅದ್ರೊಳಗ ರೂಢನಾಮ ಅಂದ್ರೆ ಈಗ ಸರ್ ಹೇಳಿದ್ರು, ಹೊರಗಡೆ ಹೊರಗಡೆ ಸುತ್ತಮುತ್ತಲಿನ ವಾತಾವರಣದೊಳಗ ಏನ್ ಕಾಣ್ತಾವ ಅಂತ ಸರ್ ಹೇಳಿ, ಹೊರಗಿನ ಸುತ್ತಮುತ್ತಲು ಏನ್ ಕಾಣ್ತಾ ಇದೆ?
ಮೇಡಮರ, ಅಲ್ಲೇ ಗಿಡ ಕಾಣಕತ್ತಾವ್ರಿ, ಅಲ್ಲೇ ಹುಲ್ಲು ಕಾಣಕತ್ತೈತಿ, ಇಲ್ಲಿ ನೀರ್ ಹರಿಯಾಕತ್ತಾವ್ರಿ, ಅಲ್ಲೇ ಕಿರಣ, ಸುಮ ಮತ್ತ ಶಂಕರ ಆಟ ಆಡಕತ್ತಾರ್ರಿ. ಆಮೇಲೆ ಎಲ್ಲ ಏರಿಯಾನ ನೋಡಿದ್ರ ಭಾರಿ. ಅಲ್ಲಿ ನೋಡ್ರಿ, ಟೀಚರ್ ಕಾಣಕತ್ತಾರ ನೋಡ್ರಿ. ಅಲ್ಲಿ ಸರ್ ಅದಾರ ನೋಡ್ರಿ ಸರ್. ಹಾ, ಇವರೆಲ್ಲ ಹೆಂಗ್ ಕಾಣಕತ್ತಾರ ನೋಡ್ರಿ.
ಇಲ್ಲೇ ನಮ್ಮ ಹೊರಗಿನ ಏನೇನ್ ಕಾಣ್ತಾವ ಅನ್ನೋದನ್ನ ಎಲ್ಲಾನು ಹೇಳಿದ್ರು. ಅಂದ್ರೆ ಅಲ್ಲಿ ಗಿಡ, ಮರ, ನದಿ, ಅದ್ರ ಜೊತೆಗೆ ಒಬ್ಬ ಶಿಕ್ಷಕ ಕಾಣ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿ ಒಬ್ಬ ವಿದ್ಯಾರ್ಥಿ ಕಾಣ್ತಾ ಇದ್ದಾನೆ, ಒಂದು ನದಿ ಹರಿತಾ ಇರೋದು, ಒಂದು ಮಗುವಿನ ಸದ್ದು ಕೇಳ್ತಾ ಇದೆ ಅಂತ ಎಲ್ಲ ಅದಗಳನ್ನ ಪರಿಚಯ ಮಾಡಿ. ಆದ್ರೆ ಈ ಎಲ್ಲ ಪದಗಳನ್ನ ನಾವು ವ್ಯಾಕರಣ ಅಂಶದ ದೃಷ್ಟಿಯಿಂದ ಇಲ್ಲಿ ಮೂರು ವಿಧಗಳಾಗಿ ಮಾಡ್ತಾ ಇದೀವಿ. ಆ ಮೂರು ವಿಧದೊಳಗ ಈಗ ನಮ್ಗ ಮರ ಕಾಣುತ್ತ ಅಂತ ಹೇಳಿದ್ರು ಸರ್, ಹೌದ್ರಿ? ಹಾಗಾದ್ರೆ ಯಾವ ಮರ ರೀ ಸರ್ ಅದ? ಇಲ್ಲಿ ಕಾಣ್ತಾ ಇದೆ ಅಲ್ರಿ ಮರ, ಯಾವ್ದ್ರಿ ಅದ್ ಮರ? ಓಕೆ ನೋಡ್ರಿ, ಮರ ಅಂತಂದ್ರ ಅದು ರೂಢನಾಮ ಆಯ್ತು. ಅಂದ್ರೆ ರೂಢಿಯಿಂದ ಬಂದಂತ ಪದಗಳು ಅಂತ ಹೇಳಿದ್ವಿ, ಹೌದ್ರಿ? ಅಲ್ಲಿ ಸರ್ ಈ ಕಡೆ ಏನೋ ಕಾಣ್ತಾ ಇದೆ ಅಲ್ಲ ಸರ್, ಮೇಡಮ್ ಈ ಕಡೆ ಏನೋ ಕಾಣ್ತಾ ಇದೆ ಅಲ್ರಿ, ಏನದು? ಶಾಲೆ. ನೋಡ್ರಿ, ಶಾಲೆ ಕಾಣ್ತಾ ಇದೆ, ಅದು ಕೂಡ ರೂಢಿಯಿಂದ ಬಂದಂತ ಪದಗಳು. ನಮ್ಮ ದಿನನಿತ್ಯ ಜೀವನದಲ್ಲಿ ರೂಢಿಗತವಾಗಿ ಪರಂಪರೆ ಏನಂದ್ರೆ ಹಿಂದೆ ಏ ಹೆಂಗ ಬಳಸಿ ಬಳಸಿ ರೂಢಿ ಆಗ್ಬಿಟ್ಟೈತ್ ಬಿಡ್ರಿ, ಎಲ್ಲಾರು ಅಂತಾರ ಅದಕ್ಕೆ ನಮಗೂ ರೂಢಿ ಆಗೈತಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಾವು ಬಳಸ್ತಿರ್ತೀವಿ, ರೂಢಿಯಿಂದ ಬಂದೈತಿ, ನಮ್ಗೆ ರೂಢಿ ಆಗೈತಿ, ರೂಢಿ ಆಗೈತಿ ಹಂಗ. ರೂಢಿ ಆಗೈತೆ ಅಂದ್ರೆ ಏನು? ಅಭ್ಯಾಸವಾಗೈತಿ. ಏನ್ ಅಭ್ಯಾಸ ಆಗೈತೆ ಅಂದ್ರೆ ನಾವು ಎಲ್ಲಾರು ಕರೆಯೋದನ್ನ ಕೇಳೋದನ್ನ ಕೇಳಿ ಕೇಳಿ ನಮಗೂ ಕೂಡ ಅದನ್ನೇ ನಾವು ಅಭ್ಯಾಸ ಮಾಡ್ತಾ ಇದೀವಿ ಬಂದಿದೀವಲ್ಲ, ಅದೇ ರೂಢನಾಮ. ಅಂದ್ರೆ ಇಲ್ಲಿ ಶಾಲೆ ಆಯ್ತು, ಮರ ಆಯ್ತು, ಇದು ರೂಢನಾಮ ಅಂತ ಹೇಳಿ. ಅದೇ ರೀತಿಯಾಗಿ ಆ ರೂಢನಾಮಗಳಿಗೆ ಉದಾಹರಣೆ ಅಂತಂದ್ರೆ ಸರ್ ಹೇಳ್ತಾರೆ ಈಗ ರೂಢನಾಮಗಳಿಗೆ ಉದಾಹರಣೆ.
ಪುಸ್ತಕ.
ಪುಸ್ತಕ.
ನೋಡ್ರಿ, ಇದ್ರೊಳಗ ರೂಢನಾಮಗಳಿಗೆ ಉದಾಹರಣೆ ಆದವರು ಎದ್ ನಿಂತ್ರಿ ಸರ್. ರೂಢನಾಮಗಳಿಗೆ ಉದಾಹರಣೆ ಗಿಡ ಮತ್ತು ಪುಸ್ತಕ ಅಂತ ಹೇಳಿ ರೂಢನಾಮಗಳಿಗೆ ಇವು ಉದಾಹರಣೆ ಆದಂತ ಪದಗಳು ಅಂತ ಹೇಳಿ. ಹೌದ್ರಿ? ನೋಡ್ರಿ, ಇಲ್ಲಿ ಗಿಡ ಮತ್ತು ಪುಸ್ತಕ ಅಂತ ಹೇಳಿ ಗಿಡ, ಪುಸ್ತಕ, ಮರ, ಶಾಲೆ ಇವು ರೂಢನಾಮಗಳಾಗಿವೆ. ಇನ್ನ ಅಂಕಿತ ನಾಮಗಳಂತ ಹೇಳಿ ಎರಡನೇ ಪ್ರಕಾರ. ಅಂಕಿತ ನಾಮ ಅಂದ್ರ ನಿಮ್ಮೆಲ್ಲರ ಹೆಸರುಗಳನ್ನ ಹೇಳ್ಬಿಡ್ರಿ. ಹೇಳ್ರಿ ಒಂದಿಬ್ರ ಅಂಕಿತ ನಿಮ್ಮ ಹೆಸರುಗಳನ್ನ.
ಹೇಳ್ರಿ, ಒಂದೆರಡು ಹೇಳ್ರಿ.
ವಿಜಯಲಕ್ಷ್ಮಿ.
ಹಾ.
ಅದೇ ಹೇಳ್ಬೋದು ನೋಡ್ರಿ.
ಮಂಜುನಾಥ್.
ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿ.
ಹೇಳಿ ಸರ್, ಮಂಜುನಾಥ್. ಮಂಜುನಾಥ್.
ನೋಡ್ರಿ, ಎಲ್ಲರ ಹೆಸರು ಎಷ್ಟು ಸ್ವೀಟ್ ಆಗಿದಾವಲ್ಲ, ಸಿಹಿಯಂತೆ ಸ್ವೀಟ್ ಆಗಿರುವಂತಹ ಹೆಸರುಗಳನ್ನ ಕೇಳಲಿಕ್ಕೆ ಮುಚ್ಚು ಮರೆ ಯಾಕೆ? ನಮ್ಮ ಹೆಸರೇ ನಮಗೆ ಚಂದ, ಹೌದ್ರಿ? ಏ ಅವ್ರ ಹೆಸರು ಚಂದ ಐತಲ್ಲ, ಬೇರೆಯವ್ರ ಹೆಸರು ಚಂದ ಐತಲ್ಲ, ನಮ್ದು ಹಂಗಿರ್ಬೇಕಿತ್ತಲ್ಲ ಅನ್ನೋದು ಬೇಡ. ನಮ್ಮ ಹೆಸರನ್ನೇ, ಇರುವಂತ ಹೆಸರನ್ನೇ ಪ್ರೀತಿಯಿಂದ ನಮ್ಮ ಹೆಸರನ್ನ ಹೇಳ್ಕೊಳ್ಳೋಣ. ಹೆಸರು ಹೇಳ್ಕೊಳಕ್ ಯಾಕೆ ಸಂಕೋಚ ಬೇಕು ಹೇಳ್ರಿ? ನಮ್ಮ ಹೆಸರೇ ಅಷ್ಟು ಮುದ್ದಾಗಿರುವಾಗ ಬೇರೆ ಹೆಸರಿನ ಗೊಡವೆ ಏಕೆ ಅನ್ನೋ ರೀತಿ ಒಳಗ ನಮ್ಮ ಹೆಸರುಗಳನ್ನ ಹೇಳ್ತೀವಲ್ಲ, ಇವೇ ಅಂಕಿತ ನಾಮ. ಸರ್, ನಿಮ್ ಊರ ಹೆಸರು ಹೇಳ್ರಿ. ಊರ್ ಯಾವ್ದ್ರಿ ಸರ್ ನಿಮ್ದು?
ಊರು ಊರು ಹೇಳ್ರಿ, ಊರು. ಗಜೇಂದ್ರಗಢ ರೀ. ಗಜೇಂದ್ರ.
ಗಜೇಂದ್ರಗಡ ಸರ್. ನವಲ್ಗುಂದ್ರಿ ಸರ್. ಆದ್ಲಿಗೇರಿ. ನೋಡ್ರಿ, ಊರುಗಳ ಹೆಸರುಗಳು ನಮಗೆ ಸಿಗ್ತಾವ. ನಮ್ಮ ನಮ್ಮ ಊರುಗಳೇ ಚಂದ, ನಮ್ಮ ನಮ್ಮ ಹೆಸರು, ನಮ್ಮ ನಮ್ಮ ಊರು ಅನ್ನೋದು ಮೂಲ ಸ್ಥಳ ಅನ್ನೋದು ಒಂದ್ ಇರುತ್ತ ಅಂತ ಹೇಳ್ತೀವಲ್ಲ, ಆ ಊರಿನ ಹೆಸರನ್ನೇ ಸೂಚಿಸುವಂತ, ನಮ್ಮ ಊರಿನ ಹೆಸರನ್ನೇ ತಿಳಿಸುವಂತದ್ದು ಇಲ್ಲಿ ಅಂಕಿತ ನಾಮಕ್ಕೆ ಉದಾಹರಣೆ ಆಗುತ್ತೆ. ಇಲ್ಲಿ ಯಾವುದೋ ಒಂದು ಹೇಳಿ.
ಮೇಡಮ್, ನಂದೊಂದು ಪ್ರಶ್ನೆ ರೀ. ನಾನು ಸಂಗೀತ ರೀ ಮೇಡಮ್, ನನಗೆ ಎದರ ಬರ್ತೈತಿ ಗೊತ್ತಾಗಲ್ರಿ ಅದು.
ಅಂಕಿತ ನಾಮ ಸರ, ಹೆಸರು ಸರ, ಅದು ಸಂಗೀತ ಒಬ್ಬ ಮಹಿಳೆ ಹೆಸರು ಸರ್, ಹುಡುಗಿ ಹೆಸರು
ಹೌದಾ ಸಂಗೀತನೂ ಇದ್ರಾಗ ಬರ್ತಾಳನ್ರಿ?
ಸಂಗೀತನು ಅದ್ರಾಗ, ಸಂಗೀತ ಅನ್ನೋದು ಹೆಸರು.
ಹಾ. ಸಂತೋಷ್ ಮೇಡಮ್, ಸಂತೋಷ್ ಮೇಡಮ್ ರೀ?
ಸಂತೋಷನು ಇಟ್ಟಂತ ವ್ಯಕ್ತಿ ಹೆಸರು, ವ್ಯಕ್ತಿ ವ್ಯವಹಾರಕ್ಕಾಗಿ ಅವ್ರನ್ನ ಗುರುತಿಸ್ಲಿಕ್ಕೆ ಇಟ್ಟಂತ ಹೆಸರುಗಳು ಸರ್.
ಹೌದು. ಹಂಗಾರೆ ಈಗ ಹುಡುಗ ಅಂತ ಐತಲ್ರಿ ಮೇಡಮ್, ಅದೇ ಎದ್ರಾಗ ಬರ್ತೈತ್ರಿ?
ಅದು ರೂಢನಾಮ ಆಗುತ್ತೆ ಸರ್,
ಹಾ, ಅಂದ್ರ ಹುಡುಗಗೆ ಹೆಸರು ಇತ್ತಂತಂದ್ರ ಅದು ಯಾವ್ದು ಬರ್ತೈತಿ?
ಅಂಕಿತ ನಾಮ ರೀ.
ಹಾ, ಹಿಂಗೇನ್ರಿ ಮೇಡಮ್ ಇದು?
ಈಗ ನೋಡ್ರಿ ಸರ,
ನಂಗೆ ಗೊತ್ತಿದ್ದು ನೋಡ್ರಿ ಮೇಡಮ್, ಚಲೋ ಮಾಡಿದ್ರಿ ಹೇಳಿ ನೀವು. ಧನ್ಯವಾದಗಳು ಮೇಡಮ್.
ಇಲ್ಲಿ ನೋಡ್ರಿ ಸರ, ಮೇಡಮ್ ಅವರ, ನೋಡಿ ಇವೆಲ್ಲ ಸರ ಮೇಡಮ್ ಅವರ ಅಂದ ತಕ್ಷಣ ಎಲ್ಲರೂ ಆ ಕಡೆ ಈ ಕಡೆ ನೋಡಿ ಯಾರಂತ ಗುರುತಿಸಕ್ ಆಗಲ್ಲ, ಹೌದ್ರಿ? ವಿದ್ಯಾವತಿ ಅವರೇ ಅದಿರಲ್ಲ ನೋಡ್ರಿ, ಹೆಸರು ಕರೆದ ತಕ್ಷಣ ಎಷ್ಟ್ ಚೆನ್ನಾಗಿ ನಮ್ ಹೆಸರು ಅಂತ ಗುರ್ತಾಗತ್ತಲ್ಲ. ಅಂದ್ರೆ ಇಲ್ಲಿ ಹಾಗೆ ಸುಮ್ನೆ ಸರ್ ಮೇಡಮ್ ಅಂತಾಗ್ಲಿ ಅಥವಾ ಏನೋ ಒಂದ್ ಕರೆಯೋದ್ರ ಅದು ರೂಢನಾಮ ಆದ್ರೆ, ಅದೇ ಅವರ ಪರ್ಟಿಕ್ಯುಲರ್ ಅಂದ್ರೆ ನಿರ್ದಿಷ್ಟವಾಗಿ ವ್ಯವಹಾರಕ್ಕೋಸ್ಕರ ಉಪಯೋಗಿಸುವಂತ ಹೆಸರುಗಳನ್ನ ನಾವು ಇವತ್ತ ಅಂಕಿತ ನಾಮಗಳು ಅಂತ ಕರಿತೀವಿ. ನಿಮ್ಮೆಲ್ಲರ ಹೆಸರುಗಳು, ನಿಮ್ಮ ಊರು ಹೆಸರುಗಳು ಎಲ್ಲವೂ ಕೂಡ ಅದೇ ರೀತಿ ನದಿ ಹೆಸರು, ನಮ್ಮ ರಾಜ್ಯದ ಹೆಸರು, ಕರ್ನಾಟಕ ರಾಜ್ಯ, ಭಾರತ ದೇಶ, ಗದಗ ಜಿಲ್ಲೆ, ಹೌದ್ರಿ?
ಶಾಮೋಟಿ, ಹೀಗೆ ನಮ್ಮ ಹೆಸರುಗಳನ್ನ ತಿಳಿಸುವಂತದ್ದು ಇಲ್ಲಿ ಅಂಕಿತ ನಾಮಕ್ಕೆ ಉದಾಹರಣೆ ಆದಂತ ಪದಗಳು.
ಪೀಸ್ ಮಾರಿ ಬ್ಯಾಗ್
ಹೌದ್ರಿ? ಅದೇ ರೀತಿಯಾಗಿ ಇಲ್ಲಿ ಹೊರಗಿನ ವಾತಾವರಣದೊಳಗ ಆಗಲೇ ಒಬ್ರು ಯಾರೋ ಕಾಣ್ತಾ ಇದ್ರು, ಕುಂಟ ಕಾಣ್ತಾ ಇದ್ದಾನೆ ಅಂತ ಹೇಳಿದ್ರು. ಹೌದ್ರಿ?
ನೀವೊಂದು ಮಾರ್ರಿ.
ಇಲ್ಲಿ ನಮ್ಮೊಳಗನ ಸಾಕಷ್ಟು ಜನ ಒಂದೊಂದು ವೃತ್ತಿಯನ್ನು ಕೂಡ ಮಾಡ್ತಾ ಇದ್ದಾರೆ.
ಮೇಡಮ್
ಹೌದ್ರಿ? ಅವರ ವೃತ್ತಿಗಳನ್ನ ಇವತ್ತು ಪರಿಚಯ ಮಾಡೋಣ. ವಿದ್ಯಾರ್ಥಿಗಳಾಗಿ ತಮ್ಮ ಒಂದೊಂದು ವೃತ್ತಿಯನ್ನ ಹೇಳ್ರಿ ಸರ್, ದಯವಿಟ್ಟು. ನೋಡ್ರಿ, ಯಾರು ಇವರು?
ಕುರುಡಿ ಕುರುಡಿ.
ಕುರುಡ. ಹೌದ್ರಿ? ಇದು ಅನ್ವರ್ಥಕ ನಾಮಕ್ಕೆ ಉದಾಹರಣೆ. ಅಂದ್ರೆ ಅವರು ಮಾಡುವಂತ ವೃತ್ತಿಯನ್ನ ಆಧರಿಸಿ ವ್ಯಕ್ತಿಯ ಗುಣ ಸ್ವಭಾವವನ್ನ ನೋಡಿ ಹೇಳುವಂತ ಪದಗಳನ್ನ ನಾವು ಇವತ್ತ ಅನ್ವರ್ಥಕ ನಾಮಗಳಂತ ಕರಿತೀವಿ. ಅದೇ ರೀತಿಯಾಗಿ ಇನ್ ಕೆಲವೊಂದಿಷ್ಟು ವ್ಯಕ್ತಿಗಳು ಕೂಡ ನಮ್ಮಲ್ಲಿ ವೃತ್ತಿಯನ್ನ ಮಾಡ್ತಾ ಇದ್ದಾರೆ ಅಂತ.
ಗೌಂಡಿ.
ಯಾರು ಹೇಳ್ರಿ? ನೋಡ್ರಿ ಸರ್, ಅಂದ್ರೆ ಗೌಂಡಿ ಅಂತ, ಮೇಸ್ತ್ರಿ ಅಂತ ಕರೆಯುವಂತದ್ದು ಅಂತ. ಹೌದ್ರಿ? ಅದೇ ರೀತಿಯಾಗಿ ಸರ್, ನಿಮ್ಮ ವೃತ್ತಿ ಏನ್ ಸರ್?
ಕುಂಟ.
ನೋಡ್ರಿ, ಅವರು ಕಾಲ ಒಂದು ಕಾಲು ಕುಂಠಿತ ಇರೋದ್ರಿಂದ, ಅವರು ಕುಂಠಿತ ಇರೋದ್ರಿಂದ ಅವರ ಹೆಸರನ್ನ ಮರೆಮಾಚಿ ಇಲ್ಲಿ ಕುಂಟ ಅಂತ ನಾವು ಕರಿತಾ ಇದೀವಲ್ಲ, ಅಂದ್ರೆ ಅವರ ಹೆಸರನ್ನ ಬಿಟ್ಟು ಅಡ್ಡ ಹೆಸರು ಅಂತ ಕರಿತೀವಲ್ರಿ ನಾವು. ಏ ಅವ್ರಿಗೊಂದೇನೋ ಅಡ್ಡ ಹೆಸರು ಇಟ್ಟಾರ ನೋಡ್ರಿ, ಪಿಂಕಿ, ಚಿನ್ನಿ. ಈಗ ನಮ್ ಶಾಲೆ ಒಳಗೂ ಕೂಡ ನಾವು ವಿದ್ಯಾರ್ಥಿಗಳನ್ನ ಗುರ್ತಿಸ್ತಾರೆ. ಯಾರಾದ್ರೂ ವಿದ್ಯಾರ್ಥಿಗಳ ಗಿಟ್ಟ ಇದ್ರಂದ್ರ ಏ ಗಿಡ್ಡ ಬಾ ಇಲ್ಲಿ ಅಂತ ಕರಿತೀವಿ. ಹೌದ್ರಿ? ಅಂದ್ರೆ ಅವರಿಗೆ ಪ್ರೀತಿಯಿಂದನೂ ಆಗಿರ್ಬೋದು, ಅವರಿಗೆ ಅಡ್ಡ ಹೆಸರಂತ ಆಗಿರ್ಬೋದು. ನೋಡ್ರಿ, ಅವರ ಹೆಸರನ್ನ ಕರೆದ್ರೆ ಅಂತಿರಂಗಿಲ್ಲ ಮಕ್ಕಳು. ಕೆಲವೊಂದ್ಸಲ ಅವ್ರ ಹೆಸರನ್ನ ಕರೆದಾಗ ಒಂದ್ ಆದ್ರೆ ಅದೇ ಅವರ ಅಡ್ಡ ಹೆಸರುಗಳನ್ನ ಕರೆದಾಗ ಪ್ರೀತಿಯಿಂದ ನಮ್ಮ ಶಿಕ್ಷಕರು ಕರೀತಾ ಇದಾರೆ ಅಂತ ಹೇಳಿ ಅವರು ನಮಗೆ ಆ ಪ್ರತಿಕ್ರಿಯಿಸೋದನ್ನ ನೋಡಿರ್ತೀವಿ.
ಮೇಡಮ್, ನಂದೊಂದು ಪ್ರಶ್ನೆ ರೀ.
ಕಿವುಡ. ಕಿವುಡ.
ಏ ಕಿವಡ ಕೇಳ.
ನೋಡ್ರಿ ಸರ್, ನಮ್ಮ ಸಮಾಜದೊಳಗನ ಅವರನ್ನು ನೋಡಿ ಅವರಿಗೆ ಕಿವಿ ಕೇಳಿಸ್ತಾ ಇಲ್ಲ ಅಂತ ಹೇಳಿ ನಾವು ಕಿವುಡ ಅಂತ ಹೇಳಿ ಗುರುತಿಸ್ತಾ ಇದೀವಲ್ಲ. ಹೌದ್ರಿ? ನಮ್ಮ ಸ ಅಂದ್ರೆ ನಮ್ಮ ಸುತ್ತಮುತ್ತಲನ ಕಾಣ್ತಾ ಇದ್ದಾರೆ ಶಿಕ್ಷಕರು ಕುಂಟ, ಕುರುಡ, ಕಿವುಡ, ಹೀಗೆ ಮೇಸ್ತ್ರಿಗಳು, ಹೀಗೆ ನಮ್ಮ ಸುತ್ತಮುತ್ತಲು ಕಾಣ್ತಾ ಇದ್ದಾರಲ್ಲ, ಅವರೆಲ್ಲ ಪದಗಳು, ಆ ಎಲ್ಲ ಪದಗಳು ನಮ್ಗೆ ವ್ಯಾಕರಣ ದೃಷ್ಟಿಯಿಂದ ಅನ್ವರ್ಥಕ ನಾಮಕ್ಕೆ ಉದಾಹರಣೆ ಆಗ್ತಾವ.
ಅನ್ವರ್ಥಕ.
ಅನ್ವರ್ಥಕ ನಾಮಕ್ಕೆ ಉದಾಹರಣೆ ಆದಂತ ಪದಗಳು ದಯವಿಟ್ಟು ಹೇಳ್ರಿ.
ಮೂಗ, ಕರಿಯ, ಕಿವುಡ, ಕುರುಡ, ಕುಂಟ.
ಇಲ್ಲಲ್ರಿ? ಓಕೆ.
ವಂಶವೃಕ್ಷ.
ಹೇಳೋದು ಬರ್ತೈತಿ.
ಪಾಪ ಅಲ್ಲೇ ರೆಡಿ ಹಾಕಿರ್ತಾರೆ. ಅದನ್ನ ದಾಟಿ ಹೋಗಿ ಅಲ್ಲಿ ಮಠ ಐತ್ರಿ. ಮಠದಾಗ ಸ್ವಾಮಿಯವರು ನೋಡೋದು ನೋಡಿ ನಮಸ್ಕಾರ ಮಾಡೋದು ಅಲ್ಲಿ ಅಲ್ಲಿ ಒಬ್ಬ ಅಜ್ಜಾರ್ ಕುಂತಿದ್ರು ಸ್ವಾಮಿಯರು. ಅವ್ರು ಯಾರ ಬರ್ತಾರ್ರಿ?
ಅಜ್ಜರು ಅವ್ರು ಅಂದ್ರೆ ಅವರು ಸ್ವಾಮಿಯರಂದ್ರ ಅನ್ವರ್ಥಕ ನಾಮದೊಳಗ ಬರುತ್ತೆ.
ಅವ್ರು ಯಾಕೆ ಅನ್ವರ್ತಕ ನಾಮ ಅಂತೀರಿ ಅವ್ರಿಗೆ?
ಅಂದ್ರೆ ಅವರು ಮಠದೊಳಗ ದೀಕ್ಷೆಯನ್ನ ಪಡೆದುಕೊಂಡು ತಾವು ಆ ಕೆಲಸವನ್ನ ನಿರ್ವಹಿಸುತ್ತಿರುವಂತ ಅವ್ರನ್ನ ಸ್ವಾಮಿಗಳಂತ ಗುರುತಿಸ್ತಾರೆ. ಈಗ ಅದು ಪ್ರವಚನ ಮಾಡ್ತಾ ಇದ್ದಾರೆ ಅಂತ ದೀಕ್ಷೆ ಅದು ಅವರ ವೃತ್ತಿ.
ಅಂದ್ರ ಅವ್ರು ಪ್ರವಚನ ಮಾಡೋದನ್ರಿ ಅವ್ರ? ಅದ ಉದ್ಯೋಗ ಅವ್ರದ. ಅಂದ್ರೆ ಉದ್ಯೋಗ ಮಾಡೋದು ಇದೆಲ್ಲ ಮುಗಿದು ಅನ್ವರ್ತಕ ನಾಮ ಹೌದ್ರಿ?
ಈಗ ನೋಡ್ರಿ, ನೀವೆಲ್ಲರೂ ಇಲ್ಲಿ ವಿದ್ಯಾರ್ಥಿಗಳಾಗಿ ಕುಳಿತು ಪಾಠವನ್ನ ಕೇಳ್ತಾ ಇದ್ದೀರಿ. ಹಾಗಾದ್ರೆ ಇದು ವಿದ್ಯಾರ್ಥಿಗಳ ಕೆಲಸ ಏನಂದ್ರೆ ಪಾಠ ಕೇಳೋದು ಅಂತ. ಹಾಗಾದ್ರೆ ನೀವೆಲ್ಲರೂ ವಿದ್ಯಾರ್ಥಿಗಳಂತ ಹೇಳ್ತೀವಲ್ರಿ, ಇದು ಅನ್ವರ್ಥಕ ನಾಮದೊಳಗ ಬರುತ್ತೆ. ಅದ್ರ ಜೊತೆಯಾಗಿ ನಾನು ಕೂಡ ಒಬ್ಬ ಶಿಕ್ಷಕಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ರಿಂದ ನಾನು ಕೂಡ ಅನ್ವರ್ಥಕ ನಾಮಕಕ್ಕೆ ನೈಜ ಉದಾಹರಣೆ. ನಮ್ಮ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೇ ಅನ್ವರ್ಥಕ ನಾಮಕಕ್ಕೆ ನೈಜ ಉದಾಹರಣೆ ಆದ್ರೆ, ನಮ್ಮೆಲ್ಲರ ಹೆಸರುಗಳು ಅಂಕಿತ ನಾಮಕ ಉದಾಹರಣೆ ಆದ್ರೆ, ಈ ಶಾಲೆ ಅನ್ನುವಂತ ದೇವಾಲಯ ರೂಢನಾಮಕ್ಕೆ ಉದಾಹರಣೆ ಆಗುತ್ತ ಅಂತ ಹೇಳಿ ನನ್ನ ಈ ಪಾಠವನ್ನ, ಇವತ್ತಿನ ಕ್ಲಾಸನ್ನ.
ಮೇಡಮ್ ಅವ್ರ, ಇನ್ನೊಂದು ಪ್ರಶ್ನೆ ಐತ್ರಿ. ನಾವೀಗ ಗಾಡ್ಯಾಗ ಬಂದೇವಲ್ರಿ, ಅವ ಗಾಡಿ ಹೊಡ್ಯಾಕತ್ತಿದ್ನಲ್ರಿ, ಮತ್ತ ಅವ ಎಲ್ಲ ಬರ್ತಾನ್ರಿ?
ನೀವೇ ಹೇಳಿ ಸರ್, ಯಾರಾದ್ರೂ
ಡ್ರೈವರ್. ಅನ್ವರ್ತಕ ನಾಮ.
ಅದು ಅನ್ನ ಡ್ರೈವರ್. ಹಾ, ಗೊತ್ತಾತ್ ಬಿಡ್ರಿ ಮೇಡಮ್, ಗೊತ್ತಾತ್. ಹಾ.
ನಂದೊಂದು ಪ್ರಶ್ನೆ, ತುಂಗಭದ್ರಾ ಅಂತ ಐತ್ರಿ, ಇದು ಅಂಕಿತ ನಾಮಕ್ಕೆ ಉದಾಹರಣೆ ಏನ್ ರೂಢನಾಮಕ್ಕೆ ಉದಾಹರಣೆ?
ಅಂಕಿತ ನಾಮ
ತುಂಗಭದ್ರಾ ಅದು ನದಿ ಅಂತ ಬರೆದ್ರ, ತುಂಗಭದ್ರಾ ನದಿ ಅಂತಂದ್ರೆ ಅದು ಅಂಕಿತ ನಾಮಕ್ಕೆ ಉದಾಹರಣೆ ಆಯ್ತು.
ನದಿ, ಹೌದು.
ಸರ್, ಹುಡುಗಿಗೆ
ಅದೇ ರೀತಿ ತುಂಗಭದ್ರಾ ಅನ್ನುವಂತ ವ್ಯಕ್ತಿಗಳ
ಅಂಕಿತ
ನದಿ ಅನ್ನೋದು ಬಂತಂದ್ರ
ಹೆಸರಿದ್ರು ಕೂಡ ಅದು ಅಂಕಿತ ನಾಮಕ್ಕೆ ಉದಾಹರಣೆ ಆಗುವಂತ ಪದಗಳು.
ಹೆಸರು ಇಟ್ಟ. ಅಂಕಿತ ನಾಮ, ಅಂಕಿತ ನಾಮ.
ತುಂಗಭದ್ರಾ ಅನ್ನುವಂತ ಎರಡು ಹೆಸರು ಜೋಡಿ ಸಂಗಮದಿಂದ ಅದನ್ನ ತುಂಗಭದ್ರಾ ಅನ್ನುವಂತ ಒಂದೇ ನದಿಯಲ್ಲಿ ಹೆಸರು ಅಂತ ಕರೆಯಲ್ಪಡತ್ರಿ ಅಂತ.
ತುಂಗ
ಹೌದ್ರಿ?
ಸರ್, ಕೆಲವೊಮ್ಮೆ ರೂಢನಾಮನೂ ಆಗತ್ರಿ ಅದು.
ತುಂಗೆ ಭದ್ರೆ, ತುಂಗೆ ಭದ್ರೆ, ತುಂಗಭದ್ರೆ.
ಅಂಕಿತ ನಾಮ
ನಾಮಪದಗಳು.
ನಾವು ಇಲ್ಲಿ ಜನರಿಗೆ ಇದು ರೂಢನಾಮ ರೀ ಸರ್. ವಿದೇಶವಾರ ನೋಡ್ತಾರೆ, ತುಂಗಭದ್ರಾ ನದಿನ ಅಂತ ಹೇಳ್ತಾರೆ.
ನಾಮಪದಗಳು ನಾಮಪದಗಳು ಬರ್ತವೆ.
ನೋಡಿಲ್ರಿ ಸರ್. ಎಂ ಪಿಗಿಂತ ಗಂಗಾ ಕಟ್ಟಿದ್ರು ತುಂಗಭದ್ರಾ ಅಂತ ನಾಮ. ಕೆಲವೊಮ್ಮೆ ನದಿಗೆ ತಾಯಿ ನದಿ ಅಂತ ಕರೀತಾರೆ ಹೆಸರು, ಊರಿಂದ ಅಂತ ಕರೀತಾರೆ ಹೆಸರು ತುಂಗಭದ್ರಾ ಡ್ಯಾಮ್ ಅಂತ.
ಮರುಸಿಂಚನ ತರಬೇತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಚಟುವಟಿಕೆ ಆಧಾರಿತ ಪ್ರಾಯೋಗಿಕ ಪಾಠ.
ರೂಢನಾಮ.
ತಂಡದ ಹೆಸರು ಕುಮಾರವ್ಯಾಸ. ನಾಮಪದಗಳು ವಸ್ತುವಾಚಕ ನಾಮಪದ. ಅದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅನ್ನುವಂತಹ ಮೂರು ಪ್ರಕಾರಗಳು ಬರ್ತವೆ. ಅದರಲ್ಲಿ ಮೊದಲೇದು ರೂಢನಾಮ ಅಂದ್ರೆ ಏನು ಅನ್ನುವಂಥದ್ದು ನೋಡೋದಾದ್ರೆ, ರೂಢಿಯಿಂದ ಬಂದಿರತಕ್ಕಂಥ ಪದಗಳು, ಅದನ್ನ ನಾವು ರೂಢನಾಮ ಅಂತ ಕರಿತೇವೆ. ಉದಾಹರಣೆಗೆ ನೋಡೋದಾದ್ರೆ ನದಿ, ಪರ್ವತ, ಊರು, ರಾಜ್ಯ, ಮನುಷ್ಯ ಅನ್ನುವಂಥ.
ಈ ರೂಢನಾಮಕ್ಕೆ ಕೊಟ್ಟಿರ್ತಕ್ಕಂಥ ಉದಾಹರಣೆಯಾಗಿದೆ. ಅದೇ ರೀತಿ ಅಂಕಿತನಾಮ ಅನ್ನುವಂತಹ ಎರಡನೇ ನಾಮಪದವನ್ನ ನಾವು ಇಲ್ಲಿ ನೋಡುವುದಾದ್ರೆ ಇದನ್ನ ನಾವು ಇಟ್ಟ ಹೆಸರುಗಳು ಅನ್ನುವಂತಹ ವಿಚಾರದಿಂದ ಕರೀತೇವೆ. ಅದಕ್ಕಿಂತ ಮಿಗಿಲಾಗಿ ವ್ಯವಹಾರ ದೃಷ್ಟಿಯಿಂದ ಇಲ್ಲಿರ್ತಕ್ಕಂತಹ ಅಂಕಿತನಾಮಗಳನ್ನ ಬಳಸ್ತೇವೆ. ಅವುಗಳನ್ನ ನೋಡುವುದಾದ್ರೆ ಮೊದಲಿಗೆ ಕಾವೇರಿ ಅನ್ನುವಂಥದ್ದಾಗಿರ್ಬೋದು, ಕೃಷ್ಣೆ, ಹಿಮಾಲಯ ಪರ್ವತ, ಗದಗ, ಕರ್ನಾಟಕ, ಕಿರಣ, ಕಾವ್ಯ ಅನ್ನುವಂತಹ ಪದಗಳನ್ನು ನಾವು ಅಂಕಿತನಾಮ ಪದಗಳು ಅನ್ನುವಂತಹ ಹೆಸರಿನಲ್ಲಿ ನೋಡ್ತೇವೆ. ಹಾಗೆ ಮೂರನೇದಾಗಿ ಬರ್ತಕ್ಕಂಥ ನಾಮಪದಗಳ ಮೂರನೇ ಪದ ಅನ್ವರ್ಥಕ ನಾಮ. ಇದನ್ನ ರೂಪ, ಗುಣ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಿರ್ತಕ್ಕಂಥ ಹೆಸರುಗಳು ಅನ್ನುವಂಥದ್ದನ್ನ ನಾವು ನೋಡಿದ್ವಿ.
ಸರಿ ಸರ್. ಸರಿ.
ಅವ್ರು ಮಾಡುವಂತಹ ಕಾಯಕದ ಆಧಾರದ ಮೇಲೆ ಕೂಡ ಈ ಒಂದು ಪದಗಳನ್ನ ನಾವು ಹೇಳ್ತಾ ಹೋಗ್ಬೋದು.
ಹ್ಞೂ ಸರ್. ನಾಳೆ ಬರ್ತೀನಿ ಸರ್.
ಅದರಲ್ಲಿ ಶಿಕ್ಷಕ ಆಗಿರ್ಬೋದು, ವಿದ್ಯಾರ್ಥಿ, ವಿದ್ವಾಂಸ, ವ್ಯಾಪಾರಿ, ಕುಂಟ, ಕುರುಡ, ಬಡಿಗ ಅನ್ನುವಂತಹ ಭಾಗಗಳನ್ನು ನೋಡ್ತೇವೆ.
ಹ್ಞೂ.
ಈ ರೀತಿಯಾಗಿ ನಾಮಪದಗಳ ವಿವರಣೆಯನ್ನ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳಬಹುದು.
ಹ್ಞೂ. ಸರಿ.